ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿನ್ನೆನೂ ಕೂಡ ವಿಡಿಯೋ ಹಾಕಿಲ್ಲ, ಇವತ್ತು ಕೂಡ ವಿಡಿಯೋ ಹಾಕಿಲ್ಲ. ಯಾಕಂದ್ರೆ ತುಂಬ ಬಟ್ಟೆ ಐತೆ, ಹೊಲಿಯೋದು ತುಂಬಾ ಕಷ್ಟ ಆಗ್ತೈತೆ ಬಟ್ಟೆ ಹೊಲ್ಕೊಂಡು ನಾನು ಇದು ಮಾಡೋದು. ಮತ್ತು ತುಂಬ ಇದು ಖಾಲಿ ಆಗಿಬಿಟ್ಟಿತ್ತು ನನ್ನ ಹತ್ರ ಗೋಲ್ಡ್ ಕಲರ್ದು ಬಟ್ಟೆ ಖಾಲಿ ಆಗಿಬಿಟ್ಟಿತ್ತು. ಹಂಗಾಗಿ ಹೀರಾ ಕಟ್ ಪೀಸ್ ಸೆಂಟರ್ಗೆ ನಾನು ಹೋಗಿದ್ದೆ. ಮತ್ತು ಕೆಲವೊಂದು ಲೈನಿಂಗ್ಗಳು ಅಲ್ಲೇ ಸಿಕ್ತು ನನಗೆ, ಲೈನಿಂಗ್ಗಳು ತೊಗೊಂಬಂದೆ. ಲೈನಿಂಗ್ ಬೇಕಾಗಿತ್ತು. ನಾನು ಅಲ್ಲಿ ತರಲ್ಲ, ಸುನೀಲ್ ಸ್ಟೋರಲ್ಲಿ ತರ್ತೀನಿ. ಹೋಗಿದ್ನಲ್ವ ಅಂತ ಲೈನಿಂಗು ಕೂಡ ಅಲ್ಲಿಂದ ತೊಗೊಂಬಂದೆ. ಇದು ಒಬ್ರು ಹೇಳಿದ್ರು ಈ ಕಲರು ವೆಲ್ವೆಟ್ ಬ್ಲೌಸ್ ತೊಗೊಂಬ ಅಂತ, ಅದಕ್ಕೆ ತಗೊಂಡು ಅದಕ್ಕೆ ಲೈನಿಂಗು ಕೂಡ ತೊಗೊಂಬಂದ್ಬಿಟ್ಟಿದ್ದೀನಿ. ಮತ್ತು ಇದು ಎಲಾಸ್ಟಿಕ್ಕು. ಎಲಾಸ್ಟಿಕ್ ಏನಕ್ಕಪ್ಪ ಅಂದರೆ ನಾನು ತುಂಬ ಪ್ಯಾಂಟ್ ಪೀಸ್ಗಳನ್ನೆಲ್ಲ ತೊಗೊಂಡಿದ್ದೀನಲ್ವ, ಅದಕ್ಕೆ ಹೊಲ್ಕೊಂಡಾಗ ಹಾಕೊಳೋದಕ್ಕೆ ಅಂದ್ಬಿಟ್ಟು ಒಂದೂವರೆ ಇಂಚದು ಎಲಾಸ್ಟಿಕ್ ತಂದಿದ್ದೀನಿ. ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಕೂರುತ್ತೆ ಅನ್ನೋದು ಕಾರಣಕ್ಕೆ ಎಲಾಸ್ಟಿಕ್ ತೊಗೊಂಬಂದೆ. ಮತ್ತು ಇದನ್ನು ಇದು ಬಂದು ಲೈನಿಂಗ್, ಇದು ತುಂಬ ಚೆನ್ನಾಗೈತೆ ಸಾಫ್ಟಲ್ಲಿ ಪಾಲಿಸ್ಟಾರ್ ಪಾಲಿಸ್ಟಾರ್ ಅಂದರೆ ಸ್ಮೂತ್ ಪಾಲಿಸ್ಟಾರು ಫ್ರೆಂಡ್ಸ್. ಇದನ್ನು ಬಂದು ಲೈನಿಂಗಿಗೆ ಅಂದ್ಬಿಟ್ಟು ತೊಗೊಂಬಂದೆ. ಯಾವುದಕ್ಕೆ ಅಂದರೆ ಇದನ್ನು ನಾನು ಏನು ಮಾಡಿದೆ, ಆರ್ ಆರ್ಗೆನ್ಜಾ ಅಂತಲ್ಲ ಏನೋ ಅಂತ ಅಂದರು. ಇದು ಟಾಪಿಗೆ ನಾನು ಟೂ ಮೀಟರ್ಸ್ ಹರ್ಸ್ಕೊಂಬಂದಿದ್ದೀನಿ. ಇದು ಬಂದು ಫುಲ್ಲು ಲೆಂತ್ ಬಂದು ಇಷ್ಟು ಬರುತ್ತೆ, ಸಾಕಾಗುತ್ತೆ ನನಗೆ. ನನಗೊಂದು ಟಾಪ್ ಸ್ಟಿಚ್ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು, ಹಂಗಾಗಿ ತೊಗೊಂಬಂದೆ. ಬಟ್ಟೆ ತಂದಿಟ್ಕೊಂಡಿದ್ದೀನಿ, ಸ್ಟಿಚ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಹಂಗಾಗಿ ಇದಕ್ಕೆ ನಾನು ಲೈನಿಂಗ್ ಶೈನಿಂಗ್ ಇರೋದು ಬೇಡ ಅಂದ್ಬಿಟ್ಟು ಇದನ್ನೇ ತಗೊಂಬಂದೆ. ಓಕೆ ಆಗುತ್ತೆ ಇದಕ್ಕಿದು. ಟಾಪ್ ಸ್ಟಿಚ್ ಮಾಡ್ಕೊತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗೈತೆ. ಡೈಲಿ ವೇರ್ ಮಾಡೋದಕ್ಕೆ ಆರಾಮಾಗಿ ಶೈನಿಂಗ್ ಹೋಗಲ್ಲ, ಏನೂ ಇಲ್ಲ, ಆರಾಮಾಗಿ ಹಾಕ್ಬೋದು. ಇವೆಲ್ಲ ಬ್ಲೌಸ್ ಪೀಸ್ಗಳನ್ನು ನಾನೇನು ಒಂದೊಂದು ಮೀಟರ್ ಹರ್ಸ್ಕೊಂಬಂದಿದ್ದೀನಿ. ಇದಕ್ಕೆ ವರಮಹಾಲಕ್ಷ್ಮಿಗೆ ಕೊಡಬೇಕಲ್ವ ಅವ್ರಿಗೆಲ್ಲನೂ ಕೂಡ ಒಂದೊಂದು ಮೀಟರ್ ಹರ್ಸ್ಕೊಂಬಂದಿದ್ದೀನಿ ಕೊಡೋದಕ್ಕೆ ಅಂದ್ಬಿಟ್ಟು. ಕಾಟನ್ನಲ್ಲಿ ಹರ್ಸ್ಕೊಂಬಂದಿದ್ದೀನಿ. ಇದು ಬಂದು ನನಗೆ ಒನ್ ಟ್ವೆಂಟಿ ರುಪೀಸ್ಗೆ ಪರ್ ಮೀಟರ್ ಸಿಕ್ತು. ಯಾಕಂದರೆ ಬ್ಲೌಸ್ ಪೀಸ್ ಅಂತ ಕೊಡ್ತೀವಿ, ಅದನ್ನು ಅವ್ರು ತೆಗೆದ್ಕೊಂಡೋಗಿ ಇಟ್ ಇಟ್ಕೊಳ್ಳಲ್ಲ, ಅದನ್ನೇನು ಮಾಡ್ತಾರೆ ಬೇರೆಯವ್ರಿಗೆ ಇಟ್ಬಿಡೋದು, ಹಂಗೆಲ್ಲ ಮಾಡ್ತಾರೆ. ಹಂಗಾಗಿ ಈ ಥರ ಬ್ಲೌಸ್ ಪೀಸ್ಗಳನ್ನು ಕೊಟ್ಟರೆ ಸ್ಟಿಚ್ ಮಾಡಿಸ್ಕೊತಾರೆ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ನೋಡಿ, ಇದು ಹಸ್ರದಂತೂ ತುಂಬ ಚೆನ್ನಾಗೈತೆ. ಇದು ಅಷ್ಟೇ ಹಸಿರು. ನಾನು ಹತ್ತು ತೊಗೊಂಬಂದೆ, ಹತ್ತು ಪೀಸ್ಗಳನ್ನು ತಂದಿದ್ದೀನಿ. ಒಂಬತ್ತು ಜನ ಅಥವಾ ಹತ್ತು ಜನಕ್ಕೆ ಕೊಟ್ಟರೆ ಬೇಕಲ್ವ ಅಂದ್ಬಿಟ್ಟು ಹತ್ತು ಪೀಸ್ಗಳನ್ನು ತೊಗೊಂಬಂದಿದ್ದೀನಿ. ಕಾಟನ್ ಪೀಸ್ ತುಂಬಾ ಚೆನ್ನಾಗೈತೆ ಫ್ರೆಂಡ್ಸ್, ಹೊಲ್ಸ್ಕೊಂಬೋದು ಆರಾಮಾಗಿ. ಬ್ಲೌಸ್ ಪೀಸನ್ನು ಸ್ಟಿಚ್ ಮಾಡಿ ಲೈನಿಂಗ್ ಹಾಕಿ ಹೊಲ್ಸ್ಕೊಂಡ್ರೆ ಬಳಕೆ ಬರುತ್ತೆ. ಇದು ಬ್ಲೌಸ್ ಪೀಸ್ ಬಂದು ಹತ್ತು ಪೀಸ್ ಇಷ್ಟೇ ತೊಗೊಂಬಂದಿದ್ದು, ಹತ್ತು ಪೀಸನ್ನು ತೊಗೊಂಬಂದಿದ್ದೀನಿ. ಇದಾಯಿತು. ಮತ್ತು ಇನ್ನೊಂದು ಏನಪ್ಪ ಅಂದರೆ ನನ್ನ ಹತ್ರ ಈ ಥರ ಬ್ಲಾಕಿಶ್ ಕಲರಲ್ಲಿ ಇದು ಇರಲಿಲ್ಲ, ಏನೋ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಈ ಕಲರ್ಲ ಇದನ್ನು ಎರಡು ಮೀಟರ್ ಅರ್ಸ್ಕೊಂಬಂದಿದ್ದೀನಿ. ಮತ್ತು ಇದು ಗೋಲ್ಡ್ ಕಲರ್ದು ಖಾಲಿ ಆಗಿಬಿಟ್ಟಿತ್ತು, ಇದು ಎರಡು ಮೀಟರ್ ಅರ್ಸ್ಕೊಂಬಂದಿದ್ದೀನಿ. ಮತ್ತು ಲೈಟ್ ಗೋಲ್ಡು ಲೈಟ್ ಗೋಲ್ಡು ಇದು ಟೂ ಮೀಟರ್ಸ್ ತೊಗೊಂಬಂದೆ. ಮತ್ತು ಕಾಪರ್ ಕೂಡ ಮುಗ್ದೋಗ್ಬಿಟ್ಟಿತ್ತು. ಅಂದರೆ ಡೈಲಿ ಸ್ಟಿಚ್ ಮಾಡ್ತೀವಿ ನಾವು, ಮತ್ತು ಎಲ್ಲದಕ್ಕೂ ಕೂಡ ಥ್ರೆಡ್ ಪೈಪಿಂಗ್ ಹಾಕೋದ್ರಿಂದ ಖಾಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ಒಂದು ಹತ್ತು ಬ್ಲೌಸಿಗೆ ಸ್ಟಿಚ್ ಮಾಡಿದ್ರೆ ಒಂದು ಒಂದು ಮೀಟರ್ ಬೇಕಾಗುತ್ತೆ, ಒಂದು ಮೀಟರ್. ಹಂಗಾಗಿ ನಾನು ಇಷ್ಟು ಕಲರ್ಸ್ ಮುಗ್ದಿತ್ತು ತೊಗೊಂಬಂದು ಇದನ್ನು ತೊಗೊಂಬಂದೆ. ಇಷ್ಟನ್ನು ನಾನು ಇವತ್ತು ತೊಗೊಂಬಂದೆ. ಮತ್ತು ಇದಕ್ಕೆ ಲೈನಿಂಗ್ ಇದನ್ನು ತೊಗೊಂಬಂದಿದ್ದೀನಿ. ಇನ್ನೂ ಕೆಲವು ಲೈನಿಂಗ್ಗಳು ನಾನು ಬೇಕಾಗಿತ್ತು. ಒಂದು ಡ್ರೆಸ್ ಟಾಪ್ ಕೊಟ್ಟಿದ್ರು, ಅದಕ್ಕೆ ಸ್ಟಿಚಿಂಗ್ ಮಾಡೋದಕ್ಕೆ ಎರಡು ಕಾಲು ಮೀಟರ್ ಇದಕ್ಕೆ ತಂದಿದ್ದೀನಿ. ಇವೆಲ್ಲ ಒಂದೊಂದು ಮೀಟರ್ ಇಷ್ಟು ತೊಗೊಂಬಂದೆ ಇವತ್ತು. ಇನ್ನೂ ತುಂಬ ಐತೆ, ಸ್ಯಾರಿ ತರಲಿಲ್ಲ ಫ್ರೆಂಡ್ಸ್. ಸ್ಯಾರಿ ತಂದ ಮೇಲೆ ತೋರಿಸ್ತೀನಿ. ಎಲ್ಲೂ ಒಂದು ಸುಮಾರು ಅಂಗಡಿಗಳನ್ನು ನೋಡಿದೆ, ನನಗೆ ಯಾಕೋ ಎಲ್ಲೂ ಇಷ್ಟ ಆಗಲಿಲ್ಲ, ಹಂಗೆ ತೊಗೊಂಬಂದೆ. ನಿಮ್ಗೆ ಏನಾದರೂ ಬೇಕಾದರೆ, ಏನಕ್ಕೆ ನಾನು ಅಲ್ಲಿ ವಿಡಿಯೋ ಮಾಡಲಿಲ್ಲ ಅಂದರೆ, ಇವರು ಅವ್ರ ಅಂಗಡಿನ ಯಾವಾಗಲೂ ತೋರಿಸ್ತಾರೆ ಅಂತ ನೀವು ಅನ್ಕೊಬೋದು. ಹಂಗಾಗಿ ನಾನು ಯಾವುದೇ ವಿಡಿಯೋ ಮಾಡಲಿಲ್ಲ. ನಾನೇನು ಬಟ್ಟೆ ತಂದಿದ್ದೀನಿ ಅದನ್ನು ಮಾತ್ರ ನಾನು ನಿಮಗೆ ತೋರಿಸಿದ್ದೀನಿ. ಬೇಕು ಅಂದರೆ ನೀವೇನು ಮಾಡ್ಬೋದು, ಪೇಟೆ ಬೀದಿನಲ್ಲಿ, ಪೇಟೆ ಬೀದಿ ಅಂತ ಇದೆ ನೆಲಮಂಗ್ಲದಲ್ಲಿ, ಅಲ್ಲಿ ಹೋದರೆ ನೀವು ಭದ್ರಯ್ಯ ಜ್ಯುವೆಲರಿ ಶಾಪ್ ಅಂತ ಏನಿದೆ ಅದ್ರ ಎದುರುಗಡೆನೇ ಇದೆ ಹೀರಾ ಕಟ್ ಪೀಸ್ ಸೆಂಟರ್ ಅಂದ್ಬಿಟ್ಟು. ಆರಾಮಾಗಿ ನೀವು ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಫ್ರೆಂಡ್ಸ್, ನಿಮಗೆ ಕಡಿಮೆ ರೇಟಿಗೆ ಸಿಗುತ್ತೆ ಬೇರೆ ಕಡೆಗಿಂತ. ಇದು ನನಗೆ ಲೈನಿಂಗ್ ಟ್ವೆಂಟಿ ಏಯ್ಟ್ ರುಪೀಸಿಗೆ ಸಿಕ್ತು, ಇಪ್ಪತ್ತೆಂಟು ರೂಪಾಯಿಗೆ ನನಗೆ ಲೈನಿಂಗ್ ಸಿಕ್ತು. ಇಲ್ಲೆಲ್ಲ ತರ್ಟಿ ಟೂ ತರ್ಟಿ ಫೋರ್ಗೆ ತಗೊತಾರೆ, ಇಲ್ಲಿ ಅಲ್ಲಿಗಿಂತ ಅಲ್ಲಿ ನಾಲ್ಕು ರೂಪಾಯಿ ಕಡಿಮೆ. ಅಂದರೆ ನನಗನ್ಸಿದ್ದು ತುಂಬ ಗಂಜಿ ಗಂಜಿ ನೋಡಿ, ಸ್ವಲ್ಪ ಗಟ್ಟಿ ಅನಿಸ್ತಾ ಐತೆ, ಸ್ವಲ್ಪ ಕ್ವಾಲಿಟಿ ಕಡಿಮೆ ಇರುತ್ತೆ ಫ್ರೆಂಡ್ಸ್, ನಾರ್ಮಲ್ಗಿಂತ ಒಂದು ಸ್ವಲ್ಪ ಕಡಿಮೆ ಇರುತ್ತೆ. ಅದನ್ನು ಬಿಟ್ಟರೆ ಮಿಕ್ಕಿದ್ದೇನು ಪ್ರಾಬ್ಲಮ್ ಇಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ.